ಲೇ, ಸುಶೀಲನ್ಗೆ ಮಗ ಆಗಿದಂತಲ್ಲೇ ಗಂಡು ಮಗ, ಬಾ ಹೋಗಿ ನೋಡ್ಕೊಂಡವ್ರು ಬರೋದ.
ಸೊಸಿರಂಗ್ ಮಗ ಆಗಿದ್ದದು ಆಲಿ ಬಿಡಕ್ ನಾನೇನು ಮಾಡನೆ, ಗುರ್ಸಟ್ಟಿಗೆ ಆದ್ರೆ ಆಯ್ತದೆ.
ಹಂಗಲ್ಲ ಕಲೆ, ನಿಂಗೆ ಗೊತ್ತಾಗಕ್ಕಿಲ್ವಾ? ಬಾ ಹೋಗಿ ನೋಡ್ಕೊ ಬರೋದ, ಹೆಂಗಿದ್ದದೋ ಏನೋ ಮಗ.
ಯಾಕಪ್ಪ, ಯಾಕೆ ನಾಚ್ಬೇಕು ನಿನ್ ಜನ್ಮಕ್ಕೆ? ಯಾರ ಮಗ ಅಂತ ಹೋಯ್ತದಿ ಅದು? ನಿನ್ನ ಮಗನ ಹುಟ್ಟದೆ ಅಂತ ನೋಡಕ್ ಹೋಯ್ತಿದ್ದಿ ನೀನು? ಮಾನ ಮರೋದಿಲ್ಲ ನಿನಗೆ? ಮಾನ ಮರೋದಿಲ್ಲ ಹೇಳು. ಅಯ್ಯ, ನೀನು ಹೇಗೆ ತೆಗಿಸ್ ಬೆಂಕಿ ಕ.
ಅಯ್ಯೋ ಬೊಮ್ಮಿ, ನಮ್ಮದು ತಮ್ಮದು ಬಿಟ್ಟೋದದ. ಅವಳು ಎಷ್ಟೇ ಆದ್ರೂ ನನ್ನ ತಂಗಿ ಮಗಳಲ್ಲ ಬೊಮ್ಮಿ, ಬಿಟ್ಟೋದದ. ನನ್ನ ಮಗನಿರ್ತಿ ಎಲ್ಲ ಸರಿ, ನನ್ನ ತಂಗಿ ಮಗಳು ಅನ್ನೋದು ಬಿಟ್ಟೋದದ. ನೋಡ್ಕೊಂಡು ಹೊಸಿಯ ಆರೈಕೆ ಸಾಮಾನು ತಗೊಂಡು ಕೊಟ್ಬಿಟ್ಟು ಬರೋಕ್ಕಾಗ್ತದ ಬಾ.
ನಿನ್ನ ಜನ್ಮಕ್ಕೆ ನಾಚ್ಕಾಕಿಲ್ಲ ನಿನಗೆ. ಇನ್ನೂ ಅದೇನು ಆಗಬೇಕು ನಿನಗೆ? ನಾನು ಕಣಕನಪ್ಪ. ಥೂ, ಅಲ್ಲ ಕಣ್ಮರಯ್ಯ, ನಿನಗೆ ಸ್ವಲ್ಪನಾರೇ ಬುದ್ಧಿ ಬೇಡವಾ? ಅಪ್ಪ ಹೋಗ್ಬಿಟ್ಟು ನ್ಯಾಯ ಸೇರಿಸ್ಬಿಟ್ಟು ಹೂ ಆದಿರಪ್ಪ ಬಿದಿರಪ್ಪ ಆಗಿ ಊರು ಬಿಟ್ಟು ಹೋಗೋರೆ, ಬಯಸ್ಕಾರ ಹಾಕೋರೆ. ಗೊತ್ತಾ ನಿನ್ನೂ ಹೋಯ್ತಾರೆ, ಹೋಗಿ ಓಡಿಸ್ತಾರೆ. ಹೋಗಲ್ಲೇ ಸೇರ್ಕೋಬೇಕಾಯ್ತದ ನೀನು, ತಿಳ್ಕೊಬಿಡು. ಥೂ, ನಿನ್ನ ಜನ್ಮಕ್ಕೆ ದೇವಸ್ಥಾನ ಮಾಡಕ್ಕೆ ನಿಂತವನೆ. ಎಲ್ಲಾರು ನನ್ನ ಮಗನ ಮೋಸ ಮಾಡದ್ಲು, ಅನ್ಯಾಯ ಮಾಡದ್ಲಲ್ಲ, ಅವಳ ಮಕ ಸಾಯಿ ಗಂಟ ನೋಡ್ಬೇಕಂದಾನೆ ಬಿಟ್ಟು ಆರೈಕೆ ಸಮಾನ ತಗೊಂಡೋದನಂತೆ, ಆರೈಕೆ ಸಮಾನ. ಓಹೋ.
ನೀನು ಅಲ್ಲೇ ದಡ್ಡಿ ಅನ್ನೋದು ಮತ್ತೆ ನೀನು ಅದಕ್ಕೆ ನಾನು ದಡ್ಡಿ ದಡ್ಡಿ ಅನ್ನೋದು ನೀನು. ಅಯ್ಯೋ ದಡ್ಡ ಬಡ್ಡಿದೆ, ನಾನು ಹೇಳ್ದೆ ಹೊಸಿ ಅರ್ಥ ಮಾಡ್ಕೋ.
ಏನು ಅರ್ಥ ಮಾಡ್ಕೊಂಡರು? ಸುಮ್ಮನೆ ನನ್ನ ಕೈ ಬರ್ಲ ಹೊಡ್ಸ್ಕೊಬೇಡ. ಅವತ್ತು ಹೊಡೆದ್ಮೇಲೆ ಮರ್ಕೊಬಿಟ್ಟ. ನನ್ನ ಮಗ ಎಲ್ಲಿ ಹೋಗಿದಾನೋ, ಯಾತಕ್ಕೆ ಹೋಗಿದಾನೋ, ಏನೋ ಎಂತೋ ಅಂತ ನನ್ನ ಎತ್ನಿ ನನ್ಗಾಯ್ತ ಕುಂತದೆ. ಇವಂದೇ ಒಂಥರ ಸುಮ್ಮನೆ ಇವನಿಗೆ. ಇವನು ಚುನಾವಣೆ ನಿಂತ್ಕೋಬೇಕು, ಇವ್ನು ಚುನಾವಣೆಗೆ. ನೀನು ಹೇಗೆ ತೆಗಿಸ್ ಬೆಂಕಿ ಕ. ನಮ್ಮ ಜೀವನ ನೋಡಿದ್ರೆ ಯಾರು ಹೆಕ್ಕಡದಲ್ಲಿ ಹೊಡೆಯಂಗದೆ. ತಿರ್ಗಾ ನಾಚ್ಕಲ್ದ ನೀನು ಸೊಸೆ ನೋಡಕ್ಕೆ ಹೋಯ್ತೀನಿ ಅಂತೀಯಲ್ಲ, ಮಗನ್ ಬಿಟ್ಟು ಇನ್ನೊಬ್ರು ಕುಟ್ಟು ಓಡೋಗಿ ಮಗಿನ ಎತ್ತಿರ ಮುಗಿರ ನೋಡ್ತೀನಿ ಅಂತೀಯಲ್ಲ ನೀನು. ನೀನು ಒಪ್ಕೋಬೇಕು ನೀನು.
ಏನು ಗೊತ್ತು, ಇನ್ನೊಂದು ತಿಂಗಳು ಚುನಾವಣೆ ಮಾಡಿಕೊಂಡು ನಾವು ದ್ವೇಷ ಕಟ್ಕೊಳಕ್ಕಾದದ? ಇವತ್ತು ಹೋಗಿ ನೋಡಿ ನೀವಲ್ಲ ಅಂದ್ಬಿಟ್ಟು ನನ್ನ ತಂಗಿ ಮುನ್ಸ್ ಕಟ್ಕೊತಾಳೆ, ತಂಗಿ ಗಂಡ ಮುನ್ಸ್ ಕಟ್ಕೊತಾನೆ, ಇನ್ನು ಅಜ್ಜ ಅವರ ಮುನ್ಸ್ ಕಟ್ಕೊತಾನೆ, ಸುಶೀಲ ಮುನ್ಸ್ ಕಟ್ಕೊತಾಳೆ. ನಾ ಕೋಟಿಲ್ದಂಗೆ ಆಯ್ತವೆ ಗೊತ್ತಾ?
ಐತಿರೋ ಅವ್ರನ್ನ ಓಟ್ ಹಾಕಕ್ಕೆ.
ಕದ್ದಿ ಮುಚ್ಚಿ ಬಂದೆ ಹಾಕ್ಬಿಟ್ಟು ಹೋಯ್ತಾಳೆ, ತಲೆ ಕೆಡ್ಸ್ಕೊಂಡು ನೀನು. ನೀನು ಸರಿ ಬಿಡು, ಯಾಸ ಗೀಸ ಬದಲಾಯಿಸ್ಕೊಂಡು ನಮ್ಮ ಅವ ಗೆಲ್ಲಿ ಅಂದ್ಬಿಟ್ಟು ಹಾಕರು ಹಾಕ್ತಾಳೆ ಜನಗಳು.
ಜನಗಳು ಯಾಕೆ ತಕ ಹೊಡಿತಾರೆ, ಊರಿಂದ ಆಚೆಗೆ ನಿನ್ನ ಓಡಿಸ್ತಾರೆ, ಸರಿಯಾ? ಜನಗಳು ಗೊತ್ತಾರ ಸುಮ್ಮನೆ ಬಿಟ್ಟಾರ? ಅವ್ರನ್ನೇ ಬಯಸ್ಕಾರ ಹಾಕೋರೆ, ನಿನ್ನ ಬಿಟ್ಟಾರ ಹೇಳು? ನೀನು ಹೇಗೆ ತೆಗಿಸ್ ಬೆಂಕಿ ಸುಮ್ಮನೆ ಬಾಯ ಮುಚ್ಚ ಕೂತ್ಕೋ. ಜಾಸ್ತಿ ಮಾತಾಡಿ ಮಾತಾಡಿ ನನ್ನೇ ಕುಚ್ಚು ಬರ್ತೀನಿ ನೀನು. ನಿನ್ನ ಕಟ್ಕೊಂಡು ನಾನು ಅನ್ಭವಿಸ್ಬಾರ್ದು ಅನ್ಭವಿಸ್ಬಿಟ್ಟಿನಿ ಕತೆ ಇಲ್ಲಿ ಗಂಟ್ಲುವೆ.
ಅವ್ವ ಅವ್ವ.
ಅಯ್ಯೋ ಮಗನೇ, ಎಲ್ಲೋಗಿದಪ್ಪ ಬಿಟ್ಬಿಟ್ಟು ನಿಮ್ಮವ್ವನೇ? ಅಯ್ಯೋ, ನಿಮ್ಮವ್ವ ಗ್ಯಾಪ್ನ ಬಂದಿಲ್ವ ಅಪ್ಪ?
ಅವ್ವ ಸುಮ್ಕಿರೋಳು ಬಿಡ, ಯಾಕತ್ತಿ?
ಅಯ್ಯೋ ನನ್ನ ಮಗನೇ, ನಿಮ್ಮ ಅಪ್ಪನಿಂದ ನಿನ್ನ ಜೀವನನೇ ಹಾಳಾಗೋಯ್ತಲ್ಲಪ್ಪ. ಆವತ್ತೇ ಬಡ್ಕಂಡೆ ಮುಂಡೆ ಮಗನಿಗೆ ಬೇಡಕಲ್ಲ ಬೇಡಕಲ್ಲ ದರ್ದ್ರ ಮುಂಡೆ ಮಗನೇ, ನನ್ನ ಮಗನಿಗೆ ಅನ್ಯಾಯ ಮೋಸ ಮಾಡ್ಬೇಡ ನೀನು, ಬೇಡಕನ ತೊಡಗಲ್ಲ, ನಿನ್ ತಂಗಿ ಮಗಳು ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಬಡ್ಕಂಡೆ ಕೇಳಲಿಲ್ಲ, ಕಟ್ಬಿಟ್ಟ. ಇವತ್ತು ಆ ಮುಂಡೆ ಮಾನ ಮರೋದಿನ ಕಳ್ಬಿಟ್ಟು ಹೋದ್ಲು ಕಣಪ್ಪ.
ಹೋದ್ರು ಆಯ್ತಾಳ ಬಿಡು, ನನಗೇನು ಇಷ್ಟ ಆಯ್ತಾ? ಏ ಅಪ್ಪ, ಇಷ್ಟ ಇಲ್ದದ್ಮೇಲೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಹೇಳ ಮಗ ನೀನು ನಿಮ್ಮ ಅವ್ವನಿಗೆ ಬುದ್ಧಿಯ.
ಇಷ್ಟ ಆಯ್ತಿತ್ತಿಲ್ವಪ್ಪ, ಇಷ್ಟ ಆಯ್ತಿತ್ತಿಲ್ವ ಮಗನೇ? ಎಲ್ಲಿ ಹೋಗಿದೆ ಮತ್ತೆ ಇರ್ತೀಸ?
ನೀರು ಹಚ್ಕೋ, ಹೇಳ್ತೀನಿ, ಅದನ್ನೇ ಹೇಳಕ್ ಬಂದೆ ಕಣ.
ಏನಪ್ಪ ಅದೇನು ಹೇಳು ಮಗನೇ?
ಹೊಸಿ ಜೀವವ ಗಟ್ಟಿಯಾಗಿ ಮಡಿಕೋಬೇಕು ಮಾತ್ರ ಇಬ್ರುವೆ.
ಇದಕ್ಲ ಇದಕ್ಕೆ ಏನೇನೋ ಹೇಳ್ತಾ ಇದೆಯಲ್ಲ?
ಕಣವ, ಇರೋದನ್ನೇ ಹೇಳ್ತಿರೋದು ನಾನು. ಎಲ್ಲ ಎಲ್ಲ ಬೊಗಳ್ತಿರೋದು ನೀನು?
ಏನ್ಲ ಅದೇನು ಹೇಳು.
ದೇವ, ಈಗ ಒಂದು 6-7 ವರ್ಷದಿಂದ ನೀನು ಕೊಟ್ಟು ಅಪ್ಪನ ಕೊಟ್ಟು ಜಗಳಾಡ್ಕೊಂಡು ಹೊಲ್ತ ಕೆಲಸ ಕರೆದ್ರು ಅಂದ್ಬಿಟ್ಟು ಮುನ್ಸ್ಕಟ್ಕೊಂಡು ಹೊಂಟೋಗಿತ್ತಿಲ್ವಾ?
ಕತೆ ಹೇಳು. ನೀನು ಯಾವಾಗ ನೆಮ್ಮದಿ ಕೊಟ್ಟಿದ್ದಿ? ಊರಲ್ಲಿ ಯಾವಾಗ ನ್ಯಾಯವಾಗಿದ್ದಿ? ಇಂಥ ಸತಿ ಇದ್ದಿ ಇವನಿ, ಇಂಥ ದಿವಸ ಇವನಿ ಅನ್ನಂಗಿದ್ದದ? ಬರೀ ಅಲ್ಲಿ ಇಲ್ಲಿ ಓಡೋಗೋದೇ ಕತ್ ನಿನ್ನ ಕೆಲಸ. ಅದೇನು ಹೇಳು.
ಆಗ ಅಲ್ಲಿ ಪಟೇಲಪ್ಪನ ಮನೆ ಕೆಲಸ ಸೇರ್ಕೊಳ್ಳೋದಂತ ಹೋದೆ. ಅಲ್ಲಿ ಒಂದು ಹೆಣ್ಣು ಪರಿಚಯ ಆಯ್ತು ನನಗೆ.
ಏನ ಎಂಟು ಪರಿಚಯ ಆಯಿತು?
ಕಣವ, ಅವಳನ್ನ ಭಾಳ ಪ್ರೀತಿಸ್ಬಿಟ್ಟೆ ನಾನು.
ಹಾಂ, ಇದೆಂತ ಮಗ ಹಿಂಗೆ ಹೇಳ್ತಾ ಇದ್ದೀ?
ಹ್ಞೂ, ನಾನೇ ಸುಳ್ಳು ಹೇಳೋಣವ, ನಿಜವಾಗ್ಲೂ ಕಣವ. ಗೊತ್ತಾಯ್ತವ? ಗೊತ್ತಾಯ್ತಾ? ನನ್ನ ಮಗ ಸತ್ವಂತ ಅಂತಿದ್ದಲ್ಲ ಈಗ ನಿನ್ನ ಮಗನ ಬುದ್ಧಿ. ನಾನು ಸೊಸೆ ಬಗ್ಗೆ ಮಾತಾಡ್ತಿದ್ದಲ್ಲ, ಈಗ ಗೊತ್ತಾಯ್ತಾ ನಿನಗೆ?
ಬಾಯ ಮುಚ್ಕೊಂಡು ಸುಮ್ಮನೆ ಕುತ್ಕಪ್ಪ ನೀನು, ಜಾಸ್ತಿ ಮಾತಾಡಬೇಡ. ಆಮೇಲೆ ಏನಾಯ್ತು ಮುಂಡೆ ಮಗನೇ? ಅಯ್ಯೋ ತೊಡಗಲ್ಲ, ನಾನು ನನ್ನ ಮಗ ಶ್ರೀರಾಮಚಂದ್ರ ಅಂತ ಇಲ್ಲಿ ಎಲ್ಲಾರು ಕೊಟ್ಟು ಹೋಗ್ಕೊಳಕತ್ತ ಕುಂತೀನಿ. ನೀನು ಈ ಕೆಲಸ ಮಾಡಿದ್ಯ ಅಂತ ಹೇಳ್ತಿದ್ಯಲ್ಲ, ನೀನು ಬಾರಿ ಇಟ್ಟಕ್ಕೆ ಅದಕ್ಕೆ ಹೋಯ್ತಿದ್ದೆ 6 ತಿಂಗಳು ಕಡ್ದು ಕಡ್ದು. ಮತ್ತು ಅವಳನ್ನ ಯಾಕ್ಲ ಕಟ್ಕೊಂಡೆ ನೀನು? ಇವತ್ತು ಮಾನವ ಅದೆಲ್ಲ ಉಂಟೋಯ್ತಲ್ಲ ನಮ್ಮದು. ಹಾಂ, ಹೆಂಗ್ಲ ಕಟ್ಕೊಂಡೆ ನೀನು? ನನ್ನ ಹಾಯ್ಕಿಲ್ಲ ಅನ್ಬೇಕಾಗಿತ್ತು.
ಅವಳನ್ನ ಪ್ರೀತಿಸ್ಬಿಟ್ಟು ಹೇಳೋದ ಅನ್ಕೊ ಬರ್ತಾಯಿದ್ದೋ. ಅಷ್ಟಕ್ಕೆ ನೀವು ಒಬ್ಬರು ಮಾತೆಲ್ಲನೂ ಹಣಿ ಮಾಡ್ಕೊಂಡು ಕುಂತಿದ್ರ ಮಾತಿಗೆ ಅಷ್ಟಕ್ಕೆ ನಾನು ಬಂದಿಲ್ವಾ? ಆಗ ನೀವು ನಾನು ಏನು ಕೇಳಲಿಲ್ಲ, ಸುಮ್ಮ ಮಾತಾಕಬಿಟ್ರಿ. ಹಂಗೂ ಹೇಳ್ದೆ ಅಪ್ಪನ ಕೂಟ ಕೇಳು, ಅಪ್ಪ ನಂಗೆ ಇಷ್ಟ ಇಲ್ಲ ಕಣಪ್ಪ, ಸೊಸೆಲ್ಲ ನಾನು ಮದುವೆ ಆಗಿಲ್ಲ, ನಾನು ಬೇರೆ ಕಡೆ ಆಯ್ತೀನಿ ಅಂತ ಅಪ್ಪನೇ ಕೇಳಲಿಲ್ಲ. ಯಾವಾಗಲ ನನ್ನ ಕುಟ ಯಾವಾಗಲೇ ಹೇಳ್ದೆ ನೀನು? ಸುಮ್ಮ ಕೂತ್ಕೋ. ನನಗೂ ಸೊಸೆಲಿಗೂ ಮಾತಾದ್ಮೇಲೆ ಹೇಳಿ ನಾನು ಹೇಳಿಲ್ವಪ್ಪ? ನಾನೇ ಸುಮ್ಮನೆ ಅಂತ ನನ್ನ ಕಡೆ. ಆಗ ನಿಜನೇ ಕಣವ, ಅವಳನ್ನ ಭಾಳ ಇಷ್ಟಪಟ್ಬಿಟ್ಟಿದ್ದೆ ನಾನು. ಅಷ್ಟಕ್ಕೆ ಇವಳು ಅವ್ರನ್ನ ಇಷ್ಟಪಡ್ತಿದ್ವಿ ಸೈನು ನನಗೆ ಗೊತ್ತಿತ್ತು. ನನಗೆ ಅದಕ್ಕೆ ಇವಳ ಮೇಲೆ ಇಷ್ಟ ಆಗಿತ್ತಿಲ್ಲ. ನಿಂಬಲ್ವಂತೂ ಕಟ್ಕೊಂಡೆ.
ಬಾಯಲ್ಲಿ ಮುನ್ನಾಕ ಯಾಕ್ಲೆ ಹೊಟ್ಟೆ ಉರ್ಸ್ತೆ ನಮ್ಮನ್ನ? ಅವತ್ತೇ ಬುಗಳು ಬಿಡುವೆ. ಈ ಗುರ್ಸಡ್ಡಿ ಕಟ್ಕೊಳ್ಳೋ ತಪ್ಪೋಯ್ತಿಲ್ವಾ? ಕಟ್ಕೊಳ್ಳೋ ತಪ್ಪೋಯ್ತಿಲ್ವಪ್ಪ? ಅವತ್ತೇ ಯತ್ನೆ ಮಾಡಿದ್ರೆ ಇವತ್ತು ಊರೊಳಗೆ ಮಾನ ಮರುವದಿ ಹೋಯ್ತಿಲ್ವಲ್ಲ. ಇವತ್ತು ಊರ ಮುಂದೆ ಎಷ್ಟು ಮಾನ ಮರುವದಿ ಕಳ್ಕೊಂಡ ಗೊತ್ತಲ್ಲ ನಾವು. ತಲೆ ಎತ್ತದಂಗೆ ಮಾಡ್ಬಿಟ್ರು ಕಲ. ಊರಿಂದ ಬಯಸ್ಕರ ಹಾಕೋರವಳನ್ನ. ಇವತ್ತು ಆ ಚೆನ್ನಾಗಿ ಗೌರವ ಕೊಡ್ತಿದ್ದ ಜನ ಇವತ್ತು ಯಾವ ನಾಯಿ ಅಂತಲೂ ಮಾತಾಡ್ಸಕ್ಕಿಲ್ಲ ನಮ್ಮನ್ನ, ಗೊತ್ತಾ? ನೀನು ಮಾಡಿದ ಗನಂದರಿ ಕೆಲಸಕ್ಕೆ ನೀನು ಹೇಗೆ ತೆಗಿಸ್ ಬೆಂಕಿ ಹೋಗೋಗು ಹೇಳಿ ಬೊಗಳ್ಬೇಕಾಗಿತ್ತು. ನನಗೆ ಇವಳು ಇಷ್ಟ ಇಲ್ಲ, ನಾನು ಇನ್ನೊಬ್ಬಳನ್ನ ಕಟ್ಕೊತೀನಿ, ನಾನು ಅಲ್ಲೇ ಮದುವೆ ಆಗ್ತೀನಿ ಅಂದಿದ್ರೆ ಆಡ್ಬಿದ್ದು ಹೋಗು, ಹೆಂಗ ನೀನು ಹಣೆ ಬರಿದಂಗೆ ಅಂದ್ಬಿಟ್ಟು ಕಟ್ ಕಳ್ಸವು, ಒಪ್ಕೊಳ್ಳೋಕಲ್ಲ ನಾವು. ನೀವೇ ಯಾಕೆ ಹೇಳಿಲ್ಲ ನೀನು? ಮತ್ತು ನೀನು ಹಿಂಗ ನಾನು ಅವತ್ತೇ ಹೇಳಿದ್ರೆ ಇವತ್ತು ನಮ್ಮ ಮಾನ ಅಮರ್ವದಿ ಏನು ಹೋಯ್ತಿಲ್ವಲ್ಲ, ಮಾನವಾಗಿರವಲ್ಲ ನಾವು. ಆಡ್ಕೊಳ್ಳೋದು ಬಾಯಿ ಅಡ್ಕೆ ಮಾಡ್ಬಿಟ್ಟಲ್ಲ ನಮ್ಮನ್ನ. ಎಷ್ಟು ದಿವಸ ಕಾಯ್ಕೊಂಡು ಕೂತಿಲ್ಲ ಹಿಂಗೆಲ್ಲ ಆಗ್ಬೇಕು ಅಂದ್ಬಿಟ್ಟು.
ಓ, ಆಗಿದಾಯ್ತು ಬಿಡ್ಲೆ. ಈಗ ಈಗ ಯಾಕೆ ತಲೆಗೆಡ್ಸ್ಕೊಂಡು?
ಆಗಿದಾಯ್ತು. ನೀನಾರು ಕಿತ್ ನಿಂತಿದ್ದಿ ಕಣಪ್ಪ, ಕಿರ್ಬೆದ್ದು ನಿಂತಿದ್ದಿ.
ಓಹೋ ಹೋ, ಅದೇನೋ ಅಂತಿದ್ರಂತೆ ಕಲೆ, ಅದು ಯಾತ್ರ ಬಾಗ ಬಾಯ್ಲೋ ಅದೇನೋ ಬತ್ತಿತ್ತಂತೆ. ಹಂಗಾಯ್ತು ನಿನ್ನ ಕತೆ.
ಯಾತ್ರ ಬಾಯಲ್ಲಿ ಏನು ಬತ್ತಿತ್ತು? ಸೊರ್ರೆ ಗಿಳಿಸ್ಬಿಡ್ತೀನಿ ನೀನು ಮರುವದಿ ನಿಂಗೆ.
ಏನು ಇಳ್ಸಿ ನೀನು? ಏನು ಇಳ್ಸಿಯೇ? ಇವ್ ನನ್ಗೆ ಹುಟ್ಟಿದಾನ ಹೇಳ್ತಿದ್ಯಲ್ಲ, ನನ್ನ ಸೊಸೆ ಮಾತ್ರ ಮಾತಾಡ್ತಿದ್ಯಲ್ಲ.
ಅಯ್ಯೋ, ಬಾಯ ಮುಚ್ಕೊಂಡು ಕುತ್ಕೊಂಡು ಸರಿ ಆಯ್ತು ನೀನು. ಓ, ಬಾಯಲ್ಲಿ ಬಂದು ಬಾತ ಬಾಯಲ್ಲಿ ಕಡ್ಸೋರೆ ಸರಿ ಗಿಳಿಸ್ಕೊಬಿಡ್ತಿದ್ದಿ. ಈಗ ಎಲ್ಲಿದ್ದಳ್ಳ ನೀನು ಎರ್ತಿ?
ವಾ, ಅಲ್ಲಿ ಇರ್ತಾವ ಅವಳೆ ಕತೆ. ಅದಕ್ಕೆ ಅಲ್ಲಿಗೆ ಇವ್ರು ಬಂದಾರ ಕಣವ, ಸೊಸಿಲ್ನುವೆ ಜಾವನು ಅಲ್ಲೇ ಅವ್ರೆ.
ಆ ಆ ಊರು ಬಂದು ಸೇರ್ಕೊಂಡಿದಾರ?
ಹ್ಞೂ, ಆ ಊರಲ್ಲಿ ಸೇರ್ಕೊಂಡವ್ರೆ. ಅದಕ್ಕೆ ಯಾಕೋ ಅಲ್ಲಿ ಇರೋ ಸರಿ ಇಲ್ಲ, ನಾನು ಸಂಸಾರ ಮಾಡ್ಬಿಟ್ರೆ ಚಾಡಿ ಹೇಳಿ ಹೆಂಗಾರೆ ಮಾಡಿ ನಿಮ್ಗೆ ಹೇಳ್ಬಿಟ್ಟು ನಾನು ಇರ್ತೀನಿ ಕರ್ಕೊಬಂದ್ಬಿಡೋದು ಅನ್ಕೊಂಡು ನಾನು ಬಂದೆ. ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲಕಲ್ಲ. ನನ್ನ ಮನೆ ಒಳಗೆ ನನ್ನ ತಂಗಿ ಮಗಳು ಮಾತ್ರ ಸೊಸೆ, ಇನ್ನೊಬ್ಬಳನ್ನ ಸೊಸೆ ಅಂತ ಒಪ್ಕೊಳಕ್ಕಾಗಿಲ್ಲ.
ಫೂ, ಅಲ್ಲ ಇನ್ನೊಬ್ಳು ಕುಟ್ಟು ಓಡೋಗಿ ಅವಳಿಗೊಂದು ಮುಗಿನ ತಿರೋಳನ್ನ ಕರ್ಕೊಂಡ್ಬಂದು ಮನೆ ಇಸ್ಕೊಂಡಿದ್ದೀನಿ ಬಾಯಲ್ಲಿ ಮುನ್ನಾಕ. ಯಾಕೆ ನಾವು ಮಾನ ಮರುವುದಿಂದ ಭಾಳ ನಿಂಗೆ ಇಷ್ಟ ಇಲ್ವಾ? ಕುತ್ಕೊಂಡು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಸೊಸಿನ ಕರ್ಕೊಂಬಂದು ಇಸ್ಕೊಂಡನಂತೆ.
ಏ, ಯಾರು ಹೇಳಿದ್ರು ಅಷ್ಟೇ, ನಾನು ಮಾತ್ರ ಬರಕ್ಕೆ ಬಿಡಕ್ಕಿಲ್ಲ ನಾನು. ಅವಳನ್ನ ನಾನು ಸೇರ್ಸ್ಕೊಳ್ಳೋದು, ನಾನು ತರಕ್ಕೆ ಹೋಗಿದ್ದಾನ? ಯಾಕಪ್ಪ ಯಾಕಪ್ಪ, ಏನು ನಿನ್ನ ಪಳ್ಳಾಟ ಏನು ಗೊತ್ತಿಲ್ವಾ? ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ಹೇಳು. ಇಲ್ಲ, ನಾನೆಲ್ಲ ಮಾಡಿದೆ?
ಎಲ್ಲ ಎಲ್ಲ ನಿಮ್ಮ ಅಪ್ಪಂದು?
ಹೇಳ್ತೀನಿ ಈಗ ತಾಡವ, ಈಗ ಹಿಂಗೆ ಮಾತಾಡ್ತಿಲ್ಲ ಇವನು. ಓ, ಏನು ಇವಳು ತಂಗಿ ಮಗಳು ಭಾಳ ಇವಳು ಸತ್ವಂತೆ ತಂದಿ ಕಟ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ರಿ ನೀವು. ನಂಗೆ ಇಷ್ಟ ಐತಿಲ್ಲ ನನಗೆ. ಲವ್ ಬಡ್ಡಿ ಐನ ಇಷ್ಟ ಇಲ್ಲ ಅದನ್ನು ಬೋಗ್ಬೇಕಾಗಿತ್ತು ನೀನು ಅವತ್ತು. ನನಗೆ ಇಷ್ಟ ಇಲ್ಲ ಯಾಕೆ ಮಾಡ್ತಾ ಇದೀರಿ ಅಂದ್ಬಿಟ್ಟು ಇವತ್ತು ಮಾತಾಡಿದ್ರೆ ಎಲ್ಲ ಪ್ರಯೋಜನ? ಹಾಂ, ಹೇಳೋ ಸಮಯ ಬಂದದ್ದು ಹೇಳ್ತಾವ್ನಿ. ಅವಳು ಇಷ್ಟ ಇಲ್ಲ, ಅವಳುವೇ ಇನ್ನೊಬ್ರು ಕಟ್ಕೊಂಡು ಹೋಗಿ ಒಂದು ಮಗಿನ ತಿರೋಳ್ನ ತಿರ್ಗಾ ಮನೆ ಒಳಗೆ ತಂದು ಕುಣ್ಸ್ಕೊಳಕತ್ತದ. ಅವಳೆ ತಲೆದಂಗೆ ಮಾತಾಡ್ತೀರಾ? ತಲೆಗೆ ಕೆಟ್ಟೋಗಿರ್ಬೇಕೆಲ್ಲೋ.
ಅವ್ನು ತಲ್ಗೆಟ್ಟೋಗಿರೋದಕ್ಕೆ ಪಾಪ, ನಮಗೂ ತಲ್ಗೆಡ್ಸ್ತಿರೋದ ನನ್ನ ಮಗ.
ಓ, ಇವಳು ಮಗ ನಾನು ಹೆಂಗೆ ಮಾತಾಡ್ತಾಳೆ ನೋಡು. ಎತ್ತಿದ್ಲು ಎತ್ತಿದ್ಲು ಇವಳು ನನ್ನ ಒಸಿ ಎತ್ತಿದ್ಲ. ಬಾ, ಈಗೇನೀಗ ನಾನು ಇರ್ತೀನಿ, ನನ್ನ ಮಗಳು ಅವಳೆ ಒಬ್ಳು ಕರ್ಕ ಬರೋಣ ಹೆಂಗೆ ಹೇಳು? ಏನಾ ಇದೆಲ್ಲ ನಮ್ಮ ವಂಶದಲ್ಲಿ ಗಂಡ ಬೇಕಲ್ಲ, ಅದಂಗ್ಲೆ ಏನಾಯ್ತು? ಯಾಕೋ ಅವಳ ಮೇಲೆ ಒಂದು ಮನಕಲ್ಲ ನನಗೆ. ಈಗ ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ, ಸುಮ್ಮನೆ ನಾನು ಬುಡ್ದಾಕ್ಬಿಟ್ಟು ಇಟ್ಕೊಂಡಿನ. ಆ ಉಸ್ತಪ್ಪನೆ ಬುಡ್ದಾಕ್ತೀನಿ ಅಂದಿಲ್ಲ. ಯಾರು ಉಸಿರೋದು ನೀನು ಹೇಳ್ದ್ರೆ ಈ ಕನೆಯ ನನ್ಗೆ ಹುಟ್ಟಿಲ್ಲ ಅಂತ. ಸರಿ ಕಲ, ಸಾಕಿಲ್ವಲ್ಲ ನಂಗರೆ? ಎದೆ ಬಸ್ತಿ ಸಾಕಿಲ್ವಾ? ಎದೆ ಮೂಳೆ ಮುರ್ದಿ ಸಾಕಿಲ್ವಲ್ಲ ನಂಗರೆ? ನಿನ್ನೆ ಯಾರು ಸಾಕಕ್ಕೆ ಹೇಳ್ದವರು? ನಾನು ಇಲ್ಲಿ ಇರ್ತಾನೆ ಇರ್ತೀವಲ್ಲ, 6 ತಿಂಗಳು ಕದೋಯ್ತಿದ್ದಿಲ್ವಾ? ಓ, ಏನು ಸಾಕಿ ಬಿಟ್ಟಿದ್ದಿ ಬಿಡು, ಒಸಿ ನಾಳೆ ಒಸಿಯಲ್ಲ. ಏನು ಸಂಪಾದನೆ ಮಾಡಿದಿ? ಏನು ಚಿಕ್ಕವ ಸಂಪಾದನೆ ಮಾಡಿ ಮಡ್ಗದಲ್ಲ, ಹಂಗೆ ನೀನು ಹೊಸಿ ಸಂಪಾದನೆ ಮಾಡಿ ಮಡಗಿದಿ, ಗುಡ್ಡೆ ಹಾಕಿದಿ. ಮಾತಾಡ್ಬೇಕು ಮಾತಾ ನೀನು, ಯಾವ ಬಾಯಲ್ಲಿ ಮಾತಾಡಿಯೋ ಕಣೆ ನಿನ್ನ ಬಾಯಿಗೆ. ನೋಡ್ಲಾ, ಯಾವುದೇ ಕಾರಣಕ್ಕೂ ಅವಳು ನಮ್ಮ ಮನೆ ಒಳಗೆ ಬರಂಗಿಲ್ಲ ಕಣ್ಲ. ಏನಿದ್ರು ನನ್ನ ಮನೆ ಒಳಗೆ ಸೊಸೆ ಆಗಿ ಬರಬೇಕು ಅಂದ್ರೆ ಅವಳು ಸೋಸಿಲ್ಲ ಮಾತ್ರವ. ಇನ್ನು ಅವಳು ಬಂದು ನಾನು ಸೇರ್ಸ್ಕೊಳಕ್ಕೆ ನನ್ನ ಮನೆ ಒಳಗೆ.
ನೀನ್ಯಾಕಪ್ಪ ಸೇರ್ಸ್ಕೊಳಕ್ಕೆ? ನೀನು ಕೇಳ್ಬಿಟ್ಟು ಸೇರ್ಸ್ಕೊತೀನಿ ನಾನು. ನನಗೆ ಗೊತ್ತು ಸೇರ್ಸ್ಕೊಳಕ್ಕೆ ಕಣ್ಣು. ಹೋಗು ಬಾಯಿ ಮುಚ್ಕೊಂಡು. ನೀ ತೆಗಿಸ್ ಬೆಂಕಿ ಮಾತಾಡ್ತಾನೆ ಮಾತಾ. ಏನು ತಂಗಿ ಮಗಳು ಏನು ದೊಡ್ಡ ಸಾಧನೆ ಮಾಡ್ಟೋಗಳಲ್ಲ, ತಲೆ ಎತ್ತದಂಗೆ ಮಾಡ್ಟೋಗಳಲ್ಲ. ಅದಕ್ಕೆ ನಾಚಿಕೆ ಮನ ಮರೋದಿರೋರು ಮಾತಾಡೋರು ನಿಮ್ಮಂಗೆ ದೊಡ್ಡದಾಗಿ ಮಾತಾಡ್ತಾನೆ ದೊಡ್ಡದಾಗಿ.
ಏ, ನಾನು ನೋಡ್ಬಿಡ್ತೀನಿ ಅದು ಹೆಂಗೆ ಅವನು ಮಗನುವೇ ಅವಳ ಮನೆ ಒಳಗೆ ಕರ್ಕ ಬಂದಿರಿ ಅಂತ ನಾನು ನೋಡ್ತೀನಿ. ಯಾರ್ಯಾರೋ ತಗೊಬಂದು ನನ್ನ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ನಾನು ತರಕ್ಕೆ ಹೋಗಿದ್ದ ಅವಳನ್ನ? ನಾನು ತರಕ್ಕೆ ಹೋಗಿರೋ ಸೊಸೆ ನನ್ನ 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 ಸ್ವಾದರ ಸೊಸೆ.
ಆಹಾ, ನೀನು ಸ್ವಾದ್ರ ಸ್ವಾಸೆ ಇಳಿಸ್ಕೊಬೇಡ ಮುರುವದಿಂದ. ನನ್ನ ಮಗ ಇವತ್ತು ಬಂದಾನೆ 6 ತಿಂಗಳಾಗಿ ಹೋಗಿ. ಏನಾರ ಅವ್ನು ಮಾಡ್ಬೇಕು, ಅಡುಗೆ ಮಾಡಿಕ್ಬೇಕು. ಎದ್ದೋಗು ನೀನು ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿಂದು ಏನಾರ್ದದು ಏನು ಹಾಕ್ರ ಪೆಕ್ರೆ ಅಂದರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವದಿಯ. ಓಲ ಕರ್ಕ ಬರಲ್ಲ, ಅದು ಏನು ಮಾಡ್ಕೊಂಡು ನಾನು ನೋಡ್ತೀನಿ. ಹ್ಞೂ, ಇಲ್ಲ, ಇವಳು ಆಡ್ಬಾರ್ದು ಆಟ ಆಡ್ಬಿಟ್ಟು ಹೋಗಿರೋ ಕರ್ಕ ಬಂದು ಇಸ್ಕೊಂಡನಂತೆ. ಅಲ್ಲ, ನಾಚ್ಬೇಕು ನಿನ್ ಜನ್ಮಕ್ಕೆ. ಥೂ, ಅಯ್ಯಪ್ಪ ಭಗವಂತಕಂತ ಹೋಗತ್ತಾಗೆ.
ನಿಲ್ಸ್ಕೊಳ್ಳೋದನ್ನ ಹೋಗಿ ಆರಕ್ಕೆ ಸಾಮಾನು ಕೊಟ್ಟು ಬರೋದ ಅಂತದಿದ್ದು.
ಏಯ್, ಎದೋಗ, ಆಚೆ ಅಂತ ಹೇಳ್ತಾರೆ ನಿನಗೆ. ಸುಮ್ಮನೆ ಇಳಿಸ್ಕೊಬೇಡ ಮುರುವದಿ ನನ್ನ ಕೈಲಿ. ಓ, ಸುಮ್ಮನೆ ಯಾಕೆ ನನ್ ಕೊಟ್ಟು ಒಂದು ಕೊಟ್ಟು ಐಡಿಸ್ಕೊಂಡು ನೀನು? ಎದ್ದಿ ಒಳ್ಳೆ ಮತ್ತಲ್ಲಿ ಹೋಗು.
ಗೊತ್ತಾಯ್ತದ ಅದು ಹೆಂಗೆ ಕರ್ಕ ಬಂದಿರಿ ನಾನು ನೋಡ್ತೀನಿ. ಏನವ ಏನೋ ಹಾಕೊಂಡು ಈಗೇನು ಕರ್ಕ ಬರೋಣ ಬೇಡವ?
ಈ ಕರ್ಕ ಬರಲ್ಲ, ಯಾರನ್ನ ಹೇಳಿ ಕೇಳಿ ಕೋಳಿ ಕೇಳಿ ಮಸಾಲೆ ಬೇಕಾದದ ಅವನೇನು ಕೇಳಿ ಅವನೇನು ನಡ್ದದಿಲ್ಲಿ. ಓ, ಕರ್ಕ ಬರೋಗು, ನಾನು ಇವ್ನಿ ನಾನು ಸೇರ್ಸ್ಕೊತೀನಿ. ಹೆಂಗ್ಲ ಪರ್ವ ಇಲ್ವಾ?
ಹ್ಞೂ, ಪರವಾಗಿಲ್ಲ, ಹಂಗೇನಿಲ್ಲ, ಚಂಗ್ಲು ಪಂಗ್ಲಿಲ್ಲ, ಒಳ್ಳೆ ಒಳ್ಳೆಯ.
ಸರಿ ಸರಿ, ಕರ್ಕ ಬರೋಗ್ ಮತ್ತೆ ಹೋಗಿ. ತಲೆ ಕೇಸ್ಕೊಂಡು ನಾನು ಇಲ್ವಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.